ಹೆಚ್ಚು ಕಮ್ಮಿ ಎಂಟು ಮುಕ್ಕಾಲ್ ಎಂಟು ಮುಕ್ಕಾಲು ಗಂಟೆಗೆ ಮೂರು ಜನ ಬಂದಿರೋದು ಕಾರಲ್ಲಿ.
ಹಾ ಹಾ
ಬಂದ ತಕ್ಷಣ ಅಲ್ಲಿ ಗನ್ ತೋರಿಸ್ಬಿಟ್ಟು ಅಲ್ಲಿ ಟ್ರೇಗಳು ಇತ್ತು ನಮ್ಮದು, ಜೋಡಿಸ್ತಾ ಇತ್ತು ಹುಡುಗ, ಅಲ್ಲಿ ಚೀಲಲ್ಲಿ ಹಾಕ್ಬಿಟ್ಟು ತಗೊಂಡು ಹೋಗ್ಬಿಟ್ಟಿದ್ದಾರೆ.
ಹಾ ಓಕೆ.
ಎಷ್ಟು ಜನ ಬಂದಿದ್ರು?
ಎಷ್ಟು
ಮೂರು ಜನ ಬಂದಿತ್ತು ಸರ್.
ಅವ್ರ ಕೈಯಲ್ಲಿ ಆರ್ಟಿಕಲ್ ಅಥವಾ ಒರಿಜಿನಲ್ ಗನ್ನ?
ಅದು ಗೊತ್ತಿಲ್ಲ ಸರ್ ನಮಗೆ. ಅಂದ್ರೆ ಗನ್ ಗನ್ ತೋರ್ಸಿದ ತಕ್ಷಣ ಭಯ ಆಯಿತು ಸರ್. ಅದು ಒರಿಜಿನಲ್ ಇತ್ತು, ಡೂಪ್ಲಿಕೇಟ್ ಇತ್ತು, ಯಾರು ಗೊತ್ತು ಸರ್ ಅದು.
ಎಷ್ಟು
ಎಷ್ಟು ಗ್ರಾಮ್ ಗ್ರಾಮ್ ಹೋಗಿದೆ ಸರ್?
ಸರ್ ಸರ್ ಹೆಚ್ಚು ಕಮ್ಮಿ ಇನ್ನೂರು ಗ್ರಾಮ್ ಹೋಗಿದೆ, ಬಟ್ ಅದು ನಮಗೆ ಹದಿನಾರು ಗ್ರಾಮ್ ವಾಪಸ್ ಸಿಕ್ತು ಅಲ್ಲಿ ಇತ್ತು ಟ್ರೇದಲ್ಲಿ.
ಹಾ
ಅದರಲ್ಲಿ ಹೆಚ್ಚು ಕಮ್ಮಿ ನೂರ ಎಂಬತ್ತು ಗ್ರಾಮ್ ನೂರ ಎಂಬತ್ತೈದು ಗ್ರಾಮ್ ಹೋಗಿದೆ.
ಯಾ
ಅವ್ರೇನಾದ್ರು ಸಂಚಾಗ್ತಾ ಇದ್ರು ಆಚೆಯಿಂದ ಏನಾದ್ರು ನೋಡಿದ್ರ ನೀವು ಅಬ್ಸರ್ವ್ ಮಾಡಿದ್ರ ಅವ್ರು ಬಂದು?
ಇಲ್ಲ, ನಾವು ಅಬ್ಸರ್ವ್ ಮಾಡಿದ್ರೆ ನಾವೇ ಎಲ್ಲ ಅಲರ್ಟ್ ಅಲರ್ಟ್ ಆಗ್ತಾ ಇತ್ತು ಸರ್. ನಾವು ಅಬ್ಸರ್ವ್ ಮಾಡಿಲ್ಲ.
ಹಾ
ರಿಟರ್ನ್ ಯಾವ ರೀತಿ ಹೋದ್ರು, ಏನ್ರಲ್ಲಿ ಹೋದ್ರು ರಿಟರ್ನ್ ವಾಪಸ್?
ರಿಟರ್ನ್ ಕಾರ್ನಲ್ಲಿ ಹೋಗ್ತದೆ ಸರ್. ಕಾರಲ್ಲಿ ಅಲ್ಲಿಂದ ಯೂ ಟರ್ನ್ ಮಾಡಿದೆ, ಯೂ ಟರ್ನ್ ಮಾಡ್ಕೊಂಡು ರೈಟ್ ಹೋಗ್ತೆ.
ಎಷ್ಟು ಜನ ಇದ್ರಿ ನಿಮ್ಮ ಶಾಪ್?
ಮೂರು ಜನ ನಾವು ನಾವು ಎರಡು ಜನ ಅಂಗಡಿಯಲ್ಲಿ ಇದ್ರು ಎನಿ ಟೈಮು.
ಡೈಲಿ ಅದೇ ಟೈಮಿಗೆ ಕ್ಲೋಸ್ ಮಾಡ್ತಿದ್ರಾ?
ಡೆಲ್ಲಿ ನಮ್ಮದು ಎಂಟು ಮುಕ್ಕಾಲು ಒಂಬತ್ತು ಗಂಟೆ ಒಳಗಡೆ ಕ್ಲೋಸ್ ಮಾಡಿಬಿಡ್ತೀವಿ ನಾವು.
ಯಾರನ್ನ ಬಂದು ನೋಡ್ಕೊಂಡು ಹೋಗೋದು, ವಾಚ್ ಮಾಡೋದು, ಆ ಥರ ಏನೋ ಅನುಮಾನ?
ಆ ಥರ ಎಲ್ಲ ಅಬ್ಸರ್ವ್ ಮಾಡಲ್ಲ ಸರ್. ಕಸ್ಟಮರ್ ಬರ್ತಾರೆ ಅಂಗಡಿಯಲ್ಲಿ, ಯಾರು ನೋಡ್ಕೊಂಡು ಹೋಗ್ತಾರೆ, ಯಾರು ಬರ್ತಾರೆ, ನಾವು ಅದು ಹೇಳೋಕ್ಕಾಗಲ್ಲ ಯಾರು ಬಂದಿದ್ದಾರೆ ಯಾರು ಅಂತ ಹಂಗೆ ಹೇಳೋಕ್ಕಾಗಲ್ಲ.
ಸರ್, ಈಗ ಅಂಗಡಿಗೆ ಇಮಿಡಿಯೇಟ್ ಬಂದ ತಕ್ಷಣ ಏನು ಹೇಳೋದು? ಯಾವ ಭಾಷೆಯಲ್ಲಿ ನಾನು ಮಾತಾಡಿದ್ರೆ ಇಲ್ಲ ಏನು ಹೇಳಿಲ್ವಾ?
ಭಾಷಾ ಅಂದ್ರೆ ಏನಾದರೂ ಮಾತಾಡ್ತಿದ್ದಾರೆ ಅದು ನಮಗೆ ಅರ್ಥ ಆಗಿಲ್ಲ, ಏನು ಮಾತಾಡಿದ್ದಾರೆ ಅಂತ ನಮಗೆ ಅರ್ಥ ಆಗಿಲ್ಲ.
ಹಾಂ, ಬಂದು ಇಮಿಡಿಯೇಟ್ ಆಗಿ ತೋರಿಸಿದ್ರು, ಎತ್ಕೊಂಡು
ಹಾಂ, ಬರೀ ಗನ್ ತೋರಿಸಿದ್ರು. ನಮ್ಮ ಫೋನ್ ಇಟ್ಕೊಂಡೇ ಸ್ವಲ್ಪ ಅದು ಏನಾದರೂ ಮಾಡಿದ್ರೆ ನಮಗೆ ಗಾಬರಿ ಆಯಿತು. ಆಮೇಲೆ ಟ್ರೇ ಜೋಡಿಸಿತ್ತು, ಅದು ಜೋ ಚೀಲದಲ್ಲಿ ಹಾಕೊಂಡು ಒಂದು ತರ್ಟಿ ಸೆಕೆಂಡಲ್ಲಿ ಗೇಮ್ ಆಯಿತು ಅಷ್ಟೇ.
ಸರ್, ಎಲ್ಲ ಮಂಕಿ ಕ್ಯಾಪ್ ಆಗಿದೆ, ಐಡೆಂಟಿಟಿ ಆಗಿದೆ, ಮಂಕಿ ಕ್ಯಾಪ್ ಹತ್ತು ಜನ.
ಮಂಕಿ ಕ್ಯಾಪ್ ಮಂಕಿ ಕ್ಯಾಪ್ ಹಾಕಿದ್ದು ಸರ್. ಮಂಕಿ ಹಾಕಿದ್ದು, ಕ್ಯಾಪ್ನ ಹಾಕಿದ್ದು.
ಫೇಸ್ ಐಡೆಂಟಿಫೈ ಮಾಡ್ಬೋದಾ ಸರ್?
ಫೇಸ್ ಐಡೆಂಟಿಫೈ ಹಂಗೆ ಮಾಡೋಕ್ಕಾಗಲ್ಲ ಸರ್.
ಪೊಲೀಸ್ನವ್ರು ಹೇಳಿದ್ರು.
ಎಲ್ಲಿ ಕಂಪ್ಲೇಂಟ್ ಕೊಟ್ರಿ?
ಪೊಲೀಸವ್ರನ್ನ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಸರ್.
ಯಾವ ಸ್ಟೇಷನ್?
ಸ್ಟೇಷನಲ್ಲಿ ಮೈ ಯಾವುದು ಇದೆ ಅಲ್ಲಿ ಕೊಟ್ಟಿದ್ದೀನಿ, ತುಮಕೂರು ರೋಡ್ ಅಲ್ಲಿ, ಹಾಂ ಮೈದ್ನಾಗಲ ಅಲ್ಲಿ ಅಲ್ಲಿ ಕೊಟ್ಟಿದ್ದೀನಿ ಸರ್ ಕಂಪ್ಲೇಂಟ್.
ಹಾ, ಮಾದನೆ. ಹಾ, ಏನಂದ್ರು ಪೊಲೀಸ್ ಮತ್ತೆ?
ಪೊಲೀಸ್ನವ್ರು ಏನ್ ಹೇಳಿದ್ರು?
ಅವ್ರು ಹೇಳ್ತಿದ್ದಾರೆ ಕೊಡ್ತೀವಿ, ನಾನು ಕೆಲಸ ಮಾಡ್ತಾ ಇದ್ದೀನಿ ಅಂದರೆ ಆಗ್ತಾ ಇದೆ ಸರ್.
ಹಾ
ಇವಾಗ ನೋಡಿ, ನಮ್ಗೆ ಏನಿಲ್ಲ, ನಮ್ದು ಏನು ಒಡವೆ ಹೋಗಿದೆ ಅದು ಬಂದರೆ ಅಷ್ಟೇ, ನಮಗೆ ಏನೂ ಆಗಿಲ್ಲ ಅಷ್ಟೇ.
ಹಾ
ಇವಾಗ ನಮ್ಮ ದೇವರು ಏನು ಆಶೀರ್ವಾದ ಇದೆ, ಏನಾಗಿಲ್ಲ.
ಮೂರ್ ಜನದ ಹತ್ರನೂ ಗನ್ನಿತ್ತ?
ನಿಮ್ಗೆ ಯಾರ ಮೇಲಾದ್ರೂ ಅನುಮಾನ ಇದೆಯಾ?
ಮೂರು ಜನ ಇಲ್ಲ, ಒಂದು ಜನದ ಗಂದಿತ್ತು, ಒಂದು ಜನದ ಅದು ಮಚ್ಚಿ ಏನಿತ್ತು ಅವ್ರು ಅಲ್ಲೇ ಅಲ್ಲೇ ಹೋಗಿದ್ದೆ, ಬಿಟ್ಟು ಹೋಗಿದ್ದಾರೆ.
ಹಾ,
ಯಾರ ಮೇಲಾದ್ರೂ ಅನುಮಾನ ಇದೆಯಾ?
ಅನುಮಾನ ಹಂಗೆ ಅಬ್ಸರ್ವ್ ಮಾಡೋಕ್ಕಾಗಲ್ಲ ಸರ್. ಕಸ್ಟಮರ್ ತುಂಬ ಜನ ಬರ್ತಾರೆ ಅಲ್ಲಿ. ಯಾ ಯಾರು ಬಂದಿದ್ರೆ
ಎಷ್ಟು ವರ್ಷದಿಂದ ನಡೆಸ್ತಾ ಇದ್ರು?
ನಮ್ಮ ಅಂಗಡಿ ಇರೋದು ಒಂದು ವರ್ಷದಿಂದ, ಅಂಗಡಿ ಒಂಬತ್ತು ತಿಂಗಳ ಆಗಿದೆ.
ಓಕೆ. ನಿಮ್ಮ ಮೂಲತಃ?
ಹ್ಞೂ.
ರಾಜಸ್ಥಾನ.